ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, village accountant, village administration officer exam date ನಿಮಗೆ ಗೊತ್ತಿದೆ, ಅನೌನ್ಸ್ ಆಗಿದೆ twenty seven ten two thousand twenty four. So almost ನಿಮಗೆ ಐದು ತಿಂಗಳು ನೂರೈವತ್ತು ದಿನಗಳ ಟೈಮ್ ಇದೆ. ಹೆಂಗ್ ಇದಕ್ಕೆ ಪ್ರಿಪೇರ್ ಆಗಬೇಕು, ಈಗಲಿಂದ ಪ್ರಿಪೇರ್ ಆದ್ರೂ ಕ್ಲಿಯರ್ ಮಾಡೋದು ಹೆಂಗೆ, ಏನ್ ಟಾಪಿಕ್ಸ್ ಓದಬೇಕು, ಯಾವ್ದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು, exclusive topic, especially book list. ತುಂಬಾ ಜನ ಎಲ್ಲಾ ವಿಡಿಯೋದಲ್ಲಿ ಕೇಳ್ತಾರೆ Book List, ನಾವು ಮಾಡಿರ್ತೀವಿ ಆದ್ರೂ ಕೇಳ್ತೀರಾ, ಹಾಗಾಗಿ Book List ಕೂಡ ತಗೊಂಡಿದ್ದೇನೆ. ಫಸ್ಟ್ ನಿಮಗೆ syllabus ಗೊತ್ತಿದೆ ನೋಡಿ. ಈಗ ನಾವು ಮೇಲಿದೀವಿ, ಮೇ ಇಂದ ಅಕ್ಟೋಬರ್ ಟ್ವೆಂಟಿ ಸೆವೆನ್ ಅಂತಂದ್ರು ಆಲ್ಮೋಸ್ಟ್ ಐದು ತಿಂಗಳು, ಐದು ತಿಂಗಳಿದೆ, ಒನ್ ಫಿಫ್ಟಿ ಡೇಸ್ ಅಂತ ಅಪ್ರಾಕ್ಸಿಮೇಟ್ಲಿ ಒಂದೆರಡು ದಿನ ಹೆಚ್ಚು ಕಮ್ಮಿ ತಗೋಬಹುದು. ಸೊ ಇಲ್ಲಿ ಫಸ್ಟ್ ನಿಮಗೆ ಪೇಪರ್ ಒನ್ syllabus ನಿಮಗೆ ಗೊತ್ತಿರಬೇಕು. ಪ್ರಮುಖವಾಗಿ ಇಲ್ಲಿ ಏನ್ ಕೇಳಿದಾನೆ, ಪ್ರಚಲಿತ ಘಟನೆಗಳು ಒಂದು, ಇನ್ನೊಂದು ದೈನಂದಿನ ಗ್ರಹಿಕೆ ವಿಷಯಗಳು, ಸಂವಿಧಾನ ಸ್ಥೂಲವಾಗಿ ಗೊತ್ತಿರಬೇಕು, ಕರ್ನಾಟಕ ಸಂಬಂಧಿಸಿದ ಭಾರತ ಇತಿಹಾಸ ವಿಶೇಷವಾಗಿ ಕರ್ನಾಟಕ ಸಂಬಂಧಿಸುತ್ತೆ ಭಾರತದ ಭೂಗೋಳಶಾಸ್ತ್ರ ವಿಶೇಷವಾಗಿ ಕರ್ನಾಟಕ, ಮತ್ತೆ ರಾಜ್ಯ ಪ್ರಾದೇಶಿಕ ಆಡಳಿತ ಸಂವಿಧಾನದಲ್ಲೇ ಬರುತ್ತೆ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳ, ಗ್ರಾಮೀಣ ಸಹಕಾರ ಸಂಸ್ಥೆಗಳ ಉಪಕ್ರಮಗಳಂತೆ ಕರ್ನಾಟಕದ ಆರ್ಥಿಕ ಅಭಿವೃದ್ಧಿ, ಪರಿಸರ ಸಂಬಂಧಿ ವಿಷಯಗಳು. ಪೇಪರ್ ಟು ಗೊತ್ತೇ ಇದೆ, ಅದನ್ನು ಡಿಸ್ಕಸ್ ಮಾಡೋಣ. ಫಸ್ಟ್ ನಾನು ನಾನು ಟೈಮ್ ವೇಸ್ಟ್ ಮಾಡಕ್ ಹೋಗಲ್ಲ, ಓಕೆ, ಸುಮ್ಮನೆ ಇಲ್ದೇ ಇರೋದೆಲ್ಲ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ. ಡೈರೆಕ್ಟ್ ಆಗಿ ನಾನು ಟಾಪಿಕ್ಸ್ ಬರ್ತೇನೆ, ಏನೇನು ಓದಬೇಕು ಏನು ಎತ್ತ ಎಲ್ಲ ಹೇಳ್ಬಿಡ್ತೇನೆ. ಇಂಪಾರ್ಟೆಂಟ್ ಬುಕ್ಸ್ ಕೂಡ ಮುಂದೆ ಹೇಳ್ತಾ ಹೋಗ್ತೇನೆ. ಇಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಟಾಪಿಕ್ಸ್ ಅಂದ ತಕ್ಷಣ ನಿಮಗೆ ಏನ್ ಗೊತ್ತಿರಬೇಕು, ನಾನು ಫಸ್ಟ್ ಹೇಳ್ತೇನೆ, ಟೈಮ್ ಇರೋದ್ರಿಂದ ನಾನು ಹೇಳ್ತಾ ಇರೋದು ನೋಡಿ. ಪೇಪರ್ ಒನ್ ಇಲ್ಲಿ ನಾನು ಹೇಳ್ತೀನಿ, ಪೇಪರ್ ಒನ್ಗೆ ಹಂಡ್ರೆಡ್ ಡೇಸ್ ಇಟ್ಬಿಡಿ, ಪೇಪರ್ ಟೂಗೆ ಫಿಫ್ಟಿ ಡೇಸ್ ಇಡಿ. ಈಗ್ಲಿಂದ ಪ್ರಿಪೇರ್ ಆದ್ರೂ ಆರಾಮಾಗಿ ಆಗ್ಬೋದು ಸರ್. ಐದು ತಿಂಗಳು ತಿಂಗಳು ಆಕ್ಚುಲಿ ಪೇಪರ್ ಟೂಗೆ ಫಿಫ್ಟಿ ಡೇಸು ಬೇಕಾಗಿಲ್ಲ ನಿಮಗೆ, ತರ್ಟಿ ಡೇಸ್ ಆದ್ರೆ ಸಾಕು. ಒನ್ ಟ್ವೆಂಟಿ ಡೇಸ್, ಹಂಡ್ರೆಡ್ ಇಂದ ಒನ್ ಟ್ವೆಂಟಿ ಡೇಸ್ ನೀವು ಪೇಪರ್ ಒನ್ಗೆ ಇಟ್ಟರೆ ಆಯ್ತು, ಪೇಪರ್ ಟೂಗೆ ತರ್ಟಿ ಟು ಫಿಫ್ಟಿ ಡೇಸ್ ಇಟ್ಟರೆ ಆಯ್ತು. ಕ್ಲೀನಾಗಿ ಓದಕ್ಕೆ ನಾನು ಹೇಳ್ತಾ ಇರೋದು, ಓಕೆ, ವಿತ್ ಕ್ವಶನ್ ಆನ್ಸರ್ಸ್ಗಳು ಸಾಲ್ವ್ ಮಾಡಕ್ಕೆ ಹೇಳ್ತಾ ಇರೋದು. ಸೊ ಹಿಂಗ್ ಇಟ್ಕೊಂಡು ನಾವು ಆರಾಮಾಗಿ ನೀವು ಈಗಲಿಂದ ಓದಿದ್ರು ಪಾಸ್ ಮಾಡ್ಬೋದು ಸ್ನೇಹಿತರೆ. ಸಾವಿರ ಪೋಸ್ಟ್ ಇದೆ, very important. And question paper ಬಗ್ಗೆ ಲಾಸ್ಟ್ ಡಿಸ್ಕಸ್ ಮಾಡೋಣ. ಈಗ ಫಸ್ಟ್ ನೀವು ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ, ತುಂಬಾ ಜನ ಇಂಗ್ಲಿಷ್ ಮೀಡಿಯಂ ಅಂತೀರಾ, ಕನ್ನಡ ಅಂತೀರಾ, ಹಾಗಾಗಿ ಎರಡರನ್ನು ಡಿಸ್ಕಸ್ ಮಾಡ್ತೇನೆ. ಎನ್ ಸಿ ಆರ್ ಟಿ ಓದಿ ಇಂಗ್ಲಿಷ್ ಮೀಡಿಯಂ, Karnataka school books ಓದಿ. This is the very important basic books. Direct questions ಬರ್ತವೆ, ನಾನು ಹೇಳ್ತೇನಲ್ಲ, ಡೈರೆಕ್ಟ್ ಕ್ವಶನ್ಸ್ ಬರ್ತವೆ, ಡೈರೆಕ್ಟ್ ಕ್ವಶನ್ಸ್ ಡೈರೆಕ್ಟ್ ಆಗಿ ಕೇಳ್ತಾನೆ ಪ್ರಶ್ನೆಗಳು ಇದರಿಂದ. ಕರ್ನಾಟಕದ school books seven six seventh eighth ಇಂದ ಅಟ್ಲೀಸ್ಟ್ ಟೆಂತ್ ಅಥವಾ ಟ್ವೆಲ್ತ್ ತನಕನಾರು ಓದಿ. Tenth, twelfth, eleventh, okay, at least eight to ten convert ಮಾಡೋಕ್ಕಾಗತ್ತಾ ಮಾಡಿ. ಈಸಿ ಇದೆ ಕರ್ನಾಟಕ. ನಿಮ್ ಚಿಕ್ಕ ಚಿಕ್ಕ ಬುಕ್ಸ್, ದೊಡ್ಡ ದೊಡ್ಡ ಬುಕ್ಸ್ ಓದಿರೋರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಈಗ ಆಗ ಸ್ಕೂಲಲ್ಲಿ ಬಿಡಿ, ಅವಾಗ ಅದೇ ಡಿಫಿಕಲ್ಟಿ ಅಂತ ಇರ್ತಿದ್ವಿ ಅಲ್ವಾ. ಈಗ ಸ್ಕೂಲ್ ಬುಕ್ಸ್ ತಗೊಂಡ್ರೆ ನೀವು ಟಕ್ ಅಂತ ಮುಗಿಸ್ಬಿಡ್ತೀರಾ, ಬೇಗ ಮುಗಿಸ್ತೀರಾ.
ಮ್ಯಾಕ್ಸಿಮಮ್ ಒಂದ್ ತಿಂಗಳಂತ ಅನ್ಕೋಬಹುದು ನೀವು. ಒಂದ್ ತಿಂಗಳು ಬೇಕಾಗಿಲ್ಲ ಕ್ಲೀನಾಗಿ ಓದಿದ್ರೆ ಕೂತ್ಕೊಂಡು, ಬಟ್ ಮುಗಿಸ್ಬೋದು. ಓಕೆ, ಸೊ ಇದು ಬೇಸಿಕ್ ನಿಮ್ಗೆ ಫೌಂಡೇಶನ್ ಆಗುತ್ತೆ. Okay, this is very important. ನಾನು ಏನೇ ಕೇಳ್ತೀನಿ, ಡೈರೆಕ್ಟ್ ಕ್ವಶನ್ಸ್ ಬರ್ತವೆ ಎಕ್ಸಾಮ್ ಅಲ್ಲಿ ನೋಡಿ. ಬೇಕಾದ್ರೆ ವಿಲೇಜ್ ಅಕೌಂಟೆಂಟ್ಗೆ ಬೇಕಾದ್ರೆ ಡೈರೆಕ್ಟ್ ಆಗಿ ನಿಮಗೆ ಕರ್ನಾಟಕದ ಸ್ಕೂಲ್ ಬುಕ್ಸ್ ಇಂದ ಮೋಸ್ಟ್ ಆಫ್ the questions ಬರೋ ಸಾಧ್ಯತೆಗಳಿದೆ ಸಾಧ್ಯತೆಗಳಿದೆ ಓಕೆ, ನೆಕ್ಸ್ಟ್ ಇತಿಹಾಸ. ಇತಿಹಾಸದಲ್ಲಿ ನೋಡಿ ಹೈಲೈಟ್ ಮಾಡಿದ್ದೀನಿ ಕರ್ನಾಟಕ, ಭೂಗೋಳದಲ್ಲಿ ಹೈಲೈಟ್ ಮಾಡಿ ಕರ್ನಾಟಕ, ಇದೆರಡು ಇಂಪಾರ್ಟೆಂಟ್. ಅಂದ್ರೆ ಬರೀ ಕರ್ನಾಟಕದ ಕೇಳ್ತಾನೆ ಇಲ್ಲ, ನಾನು ಪದೇ ಪದೇ ಹೇಳ್ತಾನೆ, ನಾನು ಈ ಒಂದು villageaccountant ನೋಟಿಫಿಕೇಶನ್ ಆದಾಗ್ಲಿಂದ ಕೂಡ ಹೇಳ್ತಾ ಇದ್ದೀನಿ. ಆ ನೋಟಿಫಿಕೇಶನ್ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಕರ್ನಾಟಕ ಅಂದ ತಕ್ಷಣ ಬರೀ ಕರ್ನಾಟಕ, ವಿಶೇಷವಾಗಿ ಕರ್ನಾಟಕ, ಭಾರತದ ಬಗ್ಗೆ ಕೂಡ ಕೇಳ್ತಾನೆ. ಇತಿಹಾಸದಲ್ಲೂ ಅಷ್ಟೇ, ಭಾರತ ಭಾರತ ಇತಿಹಾಸದಲ್ಲಿ ಆಧುನಿಕ ಮತ್ತೆ ಪ್ರಾಚೀನ ಹೆಚ್ಚಾಗಿ ನೋಡ್ಕೋಬೇಕು. ಮಧ್ಯಕಾಲೀನ ಇತಿಹಾಸಕ್ಕಿಂತ ಪ್ರಾಚೀನ ಭಾರತದ ಇತಿಹಾಸ, ಆಧುನಿಕ ಇತಿಹಾಸ, this is important topics. ನಾನು ಇಂಪಾರ್ಟೆಂಟ್ ಟಾಪಿಕ್ಸ್, ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಸಂವಿಧಾನ. ಸಂವಿಧಾನ ಕಂಪ್ಲೀಟ್ ಓದ್ಬಿಡಿ ಸರ್, ಏನಿಲ್ಲ, ನಾನು ನಿಮ್ಗೆ ಹೇಳ್ತೀನಿ, ಇದಕ್ಕೆ ಸೋರ್ಸ್ಗಳೆಲ್ಲ ಹೇಳ್ತೀನಿ, ಹೆಂಗ್ ಓದ್ಬೇಕು ಏನೋ ಎಲ್ಲ ನಾನು ಡೀಟೇಲ್ ಆಗಿ ಕೊಡ್ತೇನೆ. ಫಸ್ಟ್ ಇದನ್ನ ಕವರ್ ಮಾಡ್ಬಿಡ್ತೇನೆ. ಅರ್ಥಶಾಸ್ತ್ರಕ್ಕೆ ಬಂದ್ರೆ ಇಲ್ಲಿ ನೋಡಿ, ಅಲ್ಲಿ ಅರ್ಥಶಾಸ್ತ್ರ ಅಂತ ಕೊಟ್ಟಿಲ್ಲ ನಮ್ಗೆ, ಎಕಾನಮಿ ಅಂತ ಕೊಟ್ಟಿಲ್ಲ. ಕರ್ನಾಟಕ ಸಂಬಂಧಿಸಿದಂತೆ ಗ್ರಾಮೀಣಾಭಿವೃದ್ಧಿ, ಕೋಆಪರೇಟಿವ್, ಓಕೆ, ಸಹಕಾರ, ಜೊತೆಗೆ ನಿಮಗೆ ಅಲ್ಲಿ ಏನ್ ಕೇಳಿದ್ದಾನೆ, ಆ ಪಂಚಾಯತ್, ಈ ಎಲ್ಲ ಸೇರಿ ಕರ್ನಾಟಕದ ಸಂಬಂಧ ಅಂತ ಕೇಳಿದ್ದಾನೆ. ಸೊ ಹಾಗಾದ್ರೆ ಇಷ್ಟ ಏನ್ ಕೇಳ್ತಾನೆ ಅರ್ಥಶಾಸ್ತ್ರಕ್ಕೆ? ಕರೆಂಟ್ ಅಫೇರ್ ರಿಲೇಟೆಡ್ ಏನಾದ್ರು ತುಂಬಾ ಇಂಪಾರ್ಟೆಂಟ್, ಎಕಾನಮಿ ರಿಲೇಟೆಡ್ ಇದ್ರೆ, budget related, economic survey related. ನಿಮ್ಗೆ villageaccountant ಎಕನಾಮಿಕ್ ಸರ್ವೆ ಬಗ್ಗೆ ಅಷ್ಟು ಕೇಳಲ್ಲ, ಬಡ್ಜೆಟ್ ರಿಲೇಟೆಡ್, ಬಡ್ಜೆಟ್ ಅಲ್ಲಿ ಯಾವ್ದು ಸ್ಕೀಮ್ಸ್ ಗಳಿದ್ರೆ ಇಂಥದ್ದು ಹೆಚ್ಚಾಗಿ ಕೇಳ್ತಾನೆ. ಬೇಸಿಕ್ಸ್ ಬೇಸಿಕ್ಸ್ ಆಫ್ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಬುಕ್ ಏನೋ ಓದಕ್ ಹೋಗ್ಬಿಡಿ, ನಾನು ಹೇಳ್ತಾ ಇದೀನಲ್ಲ, ಬೇಸಿಕ್ಸ್ ಆಫ್ ಅರ್ಥಶಾಸ್ತ್ರ ಬೇಕಾದ್ರೆ ನಮ್ಮ ಪ್ಲೇ ಲಿಸ್ಟ್ ರೆಫರ್ ಮಾಡಿ ಅಥವಾ ಬೇರೆ ಯಾವ್ದಾದ್ರು ಒಂದು ಇದನ್ನ ರೆಫರ್ ಮಾಡಿ ಸಿಗುತ್ತೆ. ಬೇಸಿಕ್ಸ್ ಆಫ್ ಅರ್ಥಶಾಸ್ತ್ರ ಅಂದ್ರೇನು, ಏನ್ ಅರ್ಥಶಾಸ್ತ್ರ ಅಂದ್ರೆ ಏನು, ಜಿ ಡಿ ಪಿ ಅಂದ್ರೆ ಏನು, ಈ ತರ ವರ್ಡ್ಸ್ಗಳು, ಜಿ ಎನ್ ಪಿ ಅಂದ್ರೆ ಏನು, ಮತ್ತೆ ಇಲ್ಲಿ ಬಡ್ಜೆಟ್ ರಿಲೇಟೆಡ್ ಒಂದಷ್ಟು ವರ್ಡ್ಸ್ಗಳಿದೆ, ಸೊ ಹಂಗಂದ್ರೇನು. ಓಕೆ, ಸೊ ಇಂಥ ವರ್ಡ್ಸ್ ಗಳು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಅಂತದನ್ನ ಜಸ್ಟ್ ಬೇಸಿಕ್ಸ್ ಆಫ್ ಅರ್ಥಶಾಸ್ತ್ರ. ಎಂಪ್ಲಾಯ್ಮೆಂಟ್, ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ಏನು, ನಿರುದ್ಯೋಗ ಅಂದ್ರೆ ಅದರಲ್ಲಿ ಎಷ್ಟು ವಿಧಗಳು, ಇದೆಲ್ಲ ಬೇಸಿಕ್ಸ್ ಆಫ್ ಅರ್ಥಶಾಸ್ತ್ರ. ಮತ್ತೆ ನಾ ಎಲ್ ಪಿ ಜಿ ಸಿಸ್ಟಮ್ ಅಲ್ವಾ, liberation, private and globalisation nineteen ninety one ಅಲ್ಲಿ ಆಗಿರ್ತಕ್ಕಂಥದ್ದು, ಉದಾರೀಕರಣ, ಖಾಸಗೀಕರಣ ಅಲ್ವಾ, ಈ ಏನಾಯ್ತು ಅದು, ಈ ತರ ಬೇಸಿಕ್ಸ್ ಆಫ್ ಅರ್ಥಶಾಸ್ತ್ರ ಗೊತ್ತಿರಬೇಕು. ಇನ್ ಕರೆಂಟ್ ಅಫೇರ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಾನಿಂದ ಅಕ್ಟೋಬರ್ ಅಲ್ಲಿ ಎಕ್ಸಾಮ್ ಇರೋದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತನಕ ಅಂತ ಓದಿರ್ಲೇಬೇಕು. ಕರೆಂಟ್ ಅಫೇರ್ ಜಾಸ್ತಿ ಕೇಳುವಂತದ್ದು ಕಮ್ಮಿ ಇರುತ್ತೆ ವಿಲೇಜ್ ಅಕೌಂಟೆಂಟ್ಗೆ, ಬಟ್ ಸ್ಟಿಲ್ ಓದ್ಕೊಳ್ಳಿ. ಯಾಕಂತಂದ್ರೆ ಪೋಸ್ಟ್ಗಳು ಹಂಗಿದೆ, ತುಂಬಾ ಜನ ಅಪ್ಲೈ ಕೂಡ ಮಾಡಿರ್ತಾರೆ, ಸೆಲೆಕ್ಟ್ ಆಗಬೇಕು ಅಂದ್ರೆ ಕರೆಂಟ್ ಅಫೇರ್ಸ್ ಕೂಡ ಓದಿರಬೇಕು. ಇನ್ನು ದೈನಂದಿನ ಗ್ರಹಿಕೆ ವಿಷಯಗಳು ವೆರಿ ಬರ್ತೀನಿ. Government schemes, yes, government schemes ಕೂಡ ಇಂಪಾರ್ಟೆಂಟ್. ಎನಿವೇಸ್ ಅದು ವಿಡಿಯೋಸ್ ನಾವು ಮಾಡ್ತಾ ಇದೀವಿ, ನೋಡ್ತಿರ್ತೀರಾ. ಗೌರ್ಮೆಂಟ್ ಸ್ಕೀಮ್ಸ್ ನಾವು ಮಾಡ್ತಾ ಇದೀವಿ, ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದ್ವಿ ಸಪರೇಟ್, ಅದನ್ನ ನೋಡ್ಕೊಳ್ಳಿ. ಇದು ದೈನಂದಿನ ಗ್ರಹಿಕೆ ವಿಷಯಗಳು ಅಂತಿದೆಯಲ್ಲ, ಇದರಲ್ಲಿ ನಿಮ್ಗೆ ರೆವೆನ್ಯೂ ಬಗ್ಗೆ ಕೇಳ್ತಾನೆ. ಮತ್ತೆ ಇದು ನಿಮಗೆ ಸೈನ್ಸ್ ಬಗ್ಗೆನೂ ಕೇಳ್ಬೋದು. ಸೈನ್ಸ್ ಅಂದ ತಕ್ಷಣ ನಿಮ್ಗೆ ಅಲ್ಲಿ ಸೈನ್ಸ್ ಅಂತ ಇಲ್ಲಿ ನೋಡಿ, ಇಲ್ಲಿ ಹಿಂದಕ್ಕೆ ಬರ್ತೀನಿ ನಾನು, ಇಲ್ಲಿ ಎಲ್ಲೇ ನಿಮ್ಗೆ ವಿಜ್ಞಾನ ಅಂತ ಕೊಟ್ಟಿಲ್ಲ syllabus ಅಲ್ಲಿ, ಬಟ್ ಸ್ಟಿಲ್ ನಿಮ್ಗೆ ನೋಡಿ ಪ್ರಸಿದ್ಧ ಘಟನೆಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ಸಾಮಾನ್ಯ ಜ್ಞಾನ ಅಂದ್ರೆ ಜಿ ಕೆ, ಜನರಲ್ ನಾಲೆಡ್ಜ್. ಈ ಜನರಲ್ ನಾಲೆಡ್ಜ್ ಅಲ್ಲಿ ನಿಮ್ಗೆ ಸೈನ್ಸ್ ಕೂಡ ಇರುತ್ತೆ. ಅಂದ್ರೆ current affair related science questions ಕೇಳುವಂತ ಚಾನ್ಸ್. ಅದು ಯಾವ್ದಾಗಿರ್ಬೋದು, ನಾರ್ಮಲ್ ಈಗ ವೈರಸ್ ಯಾವ್ದಾದ್ರು ಬಂತು ಹೊಸದು ಅಲ್ವಾ, ವೆಸ್ಟ್ ನೈಲ್ ಬಂದಿದೆ, ಕೋವಿಡ್ ಹೊಸ ತಳಿ, ಅದರ R N A virus, D N A virus, so ಏನದು ಏನು ಅದರ ಒಂದು ಲಕ್ಷಣಗಳು, ಎಕ್ಸಾಂಪಲ್ ಹೇಳ್ತಾ ಇರೋದು ಜನರಲ್ ಸೈನ್ಸ್ ಬಗ್ಗೆ. ಅದನ್ನೇ ಬೇಕು ಅಂತಲ್ಲ, ಬೇರೆ ಏನ್ ಬೇಕಾದ್ರೂ ಕೇಳ್ಬೋದು. ಮತ್ತೆ ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಸೈನ್ಸ್ ಅಂಡ್ ಟೆಕ್ನಾಲಜಿ, ಯಾವ್ದಾದ್ರು ಇಸ್ರೋ ರಿಲೇಟೆಡ್, ಯಾರು ಉಡಾವಣೆ, ಚಂದ್ರಯಾನ, ಈ ತರದ್ದು ಕೇಳ್ತಾನೆ ಎಕ್ಸಾಮ್. ಸಣ್ಣ ಪುಟ್ಟದ ಹತ್ರ ಕ್ವಶನ್ಸ್ ಬರುವಂತ ಚಾನ್ಸಸ್ ಇದೆ. ಓಕೆ, ಸೊ ಅರ್ಥ ಆಗ್ತಿದೆಯಲ್ಲ? These are all important topics. ನಾನು ನಿಮಗೆ syllabus ಪ್ರಕಾರ ಏನ್ ಕೊಟ್ಟಿದ್ದೀನಿ ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇನ್ನು ಇದಕ್ಕೆ ಹೆಂಗ್ ಓದ್ಬೇಕು ಸರ್ ಸೋರ್ಸಸ್? ಈಗ ನಾನು ಬರ್ತೇನೆ, ಬುಕ್ಸ್ಗಳು ತುಂಬಾ ಜನ ಕೇಳ್ತಾರೆ ಸರ್ ಇತಿಹಾಸ ಇತಿಹಾಸ ಎಗೇನ್ ಇಲ್ಲಿ ಕರ್ನಾಟಕದ ಇಂಪಾರ್ಟೆಂಟ್ ಆಗುತ್ತೆ. ಪಾಲಾಕ್ಷ ಇದೆ, ಚೆನ್ನಾಗಿದೆ. ಸೂರ್ಯನಾಥ್ ಕಾಮತ್ ಅವ್ರದ್ದು ಕನ್ನಡದಲ್ಲೂ ಇದೆ, ಇಂಗ್ಲಿಷ್ ಅಲ್ಲೂ ಇದೆ. ಡಾಕ್ಟರ್ ಕೆ ಸದಾಶಿವ ಕರ್ನಾಟಕ ಇತಿಹಾಸ ಇದೆ. ಸಮಗ್ರ ಭಾರತದ ಇತಿಹಾಸ ಇದೆ, ಅದನ್ನು ಓದ್ತಾ ಕುತ್ಕೋಬೇಡಿ. ನಾನು ಹೇಳ್ತಾರೆ ಕರ್ನಾಟಕ ಇಲ್ಲಿ ಇಂಪಾರ್ಟೆಂಟ್. ಓಕೆ, ಅದು ಬಿಟ್ರೆ ಕೆ ಎನ್ ಎ ಅವ್ರದ್ದು ಭಾರತ ಮತ್ತೆ ಕರ್ನಾಟಕದಿದೆ, ಅದನ್ನು ಓದ್ಬೋದು ನೀವು. ನೋಡಿ ಇಲ್ಲಿ ನಾನು ನನ್ ಒಂದ್ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಬುಕ್ಸ್ ಅಂದ ತಕ್ಷಣ ಇಲ್ಲಿ ಇದನ್ನೇ ಓದ್ಬೇಕು ಅದನ್ನೇ ಓದ್ಬೇಕು ಅಂತಿಲ್ಲ. ಮಾರ್ಕೆಟ್ ಅಲ್ಲಿ ಯಾವ ಸಿಗುತ್ತೆ ಎಲ್ಲಾ ಬುಕ್ಸ್ ಒಳ್ಳೇದೆ, ಎಲ್ಲಾ ಪುಸ್ತಕಗಳು ಕೂಡ ಒಳ್ಳೆಯ ಪುಸ್ತಕ, ಯಾವ್ದು ಕೆಟ್ಟ ಪುಸ್ತಕ ಅಂತ ಇಲ್ಲ, ಎಲ್ಲಾ ಪುಸ್ತಕ ಒಳ್ಳೆಯದೇ, ಯಾವುದೇ ಕೆಟ್ಟ ಪುಸ್ತಕ ಅಂತಿಲ್ಲ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದಷ್ಟು ಅಂಡರ್ ರೇಟೆಡ್ ಪುಸ್ತಕಗಳಿರ್ತವೆ, ಅಂದ್ರೆ ನೋಡೋದೇ ಇಲ್ಲ, ಒಂದಷ್ಟು ಪುಸ್ತಕಗಳು ಹೈಪ್ ಕೊಟ್ಬಿಟ್ಟಿರ್ತಾರೆ. ಸೊ ಅದನ್ನೇ ತಗೊಳ್ತಕ್ಕಂಥದ್ದು, ಅದನ್ನೇ ರೆಫರ್ ಮಾಡ್ತಕ್ಕಂಥದ್ದು. ಓಕೆ, ಆ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಅಂದ್ರೆ ಏನ್ ಎಷ್ಟಿರುತ್ತೆ ಅದಕ್ಕಿಂತ ಜಾಸ್ತಿ ಹೈಪ್ ಕೊಟ್ಟಿರ್ತಾರೆ. ಒಂದೊಂದಕ್ಕೆ ಹೈಪ್ ಇರಲ್ಲ, ಅಂಡರ್ ರೇಟೆಡ್ ಇದು. ಮೊನ್ನೆ ಯಾರೋ ನಮಗೂ ಕಮೆಂಟ್ ಮಾಡಿದ್ರೆ ಹಂಗೆ ಯೂಟ್ಯೂಬ್ ಅಲ್ಲಿ underrated YouTube channel, underrated movies ಅಂತ ಕರಿತೀವಿ, ನಿಮ್ಗೆ ಗೊತ್ತಿರತ್ತೆ. ಥಿಯೇಟರ್ ಓಡಿರಲ್ಲ, ಬೇರೆ ಕಡೆ ಪ್ಲಾಟ್ಫಾರ್ಮ್ಗಳಲ್ಲಿ, ಡಿಜಿಟಲ್ ಪ್ಲಾಟ್ಫಾರ್ಮ್, ಯೂಟ್ಯೂಬ್ ಗಳಲ್ಲಿ ನೋಡಿರ್ತೀರ, ಓ ಇಷ್ಟು ಚೆನ್ನಾಗಿತ್ತೆ ಥಿಯೇಟರ್ ನೋಡ್ಬೇಕು. ಹಂಗೆ ನಮ್ದು ಯಾರೋ ಕಮೆಂಟ್ ಮಾಡಿದ್ರು ನಮ್ channel underrated YouTube channel, bunch of knowledge ಇದೆ, ಯಾರು ಯುಟಿಲೈಸ್ ಮಾಡ್ಕೋತಿಲ್ಲ, ಸಪೋರ್ಟ್ ಮಾಡಿ ಅಂತೆಲ್ಲ. ಎಸ್, ಆತರ ಒಂದೊಂದು ಆಗುತ್ತೆ, ಹತ್ರ ಏನು ಮಾಡಕ್ಕಾಗಲ್ಲ. ಹಂಗೆ ಬುಕ್ಸ್ ಗಳು ಯಾವ್ದು ಕೆಟ್ಟದಿಲ್ಲ. ಏನು ಅಂತಂದ್ರೆ ಒಬ್ರು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಬರ್ದಿರ್ತಾರೆ, ಎಲ್ಲರಿಗೂ ಅರ್ಥ ಆಗಲ್ಲ ಅದು. ಒಬ್ರು ಇನ್ನು ತುಂಬಾ ಈಸಿಯಾಗಿ ಬರ್ದಿರ್ತಾರೆ, ಅದೆಲ್ಲರಿಗೂ ಅರ್ಥ ಆಗುತ್ತೆ. ಬಟ್ ತುಂಬಾ ಸ್ಟ್ಯಾಂಡರ್ಡ್ ಆಗಿ ತಿಳ್ಕೊಳ್ಳೋರ್ಗೆ ಅದು ಬೇಡ ಅನ್ಸುತ್ತೆ. ಹಿಂಗೆ ಅವರವರ ಮನೋಭಾವದ ಮೇಲೆ ಅದು ಅವ್ರಿಗೆ ಈಸಿ, ಇದು ಕಷ್ಟ ಅಂತ ಅಷ್ಟೇ. ಇಲ್ಲಿ ಯಾವುದೇ ಪುಸ್ತಕ ತಗೊಂಡು ಓದಿ ಸ್ನೇಹಿತರೆ, ಇದೇ ಅಂತ ನಾನು ಹೇಳಲ್ಲ. ಓಕೆ, ಒಂದ್ ಎಕ್ಸಾಂಪಲ್ ಕೊಟ್ಟಿರ್ತೀನಿ, ಇಲ್ಲಿ ಕೊಟ್ಟಿರ್ತೀನಿ ಅಷ್ಟೇ ನಾನು ಲಿಸ್ಟು, ಓದಿ. ಪುಸ್ತಕ ಓದಕ್ಕಿಲ್ಲ ಸರ್, ನಂಗೆ ಟೈಮ್ ಇಲ್ಲ, ಕೆಲಸ ಮಾಡ್ಬೇಕು, ಬರಬೇಕು. ಎಸ್, ನೋ ಪ್ರಾಬ್ಲಮ್. ನಿಮ್ಮ ಹತ್ರ ಯಾವ್ದಾದ್ರು ಕೋಚಿಂಗ್ ಹೋಗ್ತಿದ್ರ ಅಲ್ಲಿಂದ ನೋಟ್ಸ್ಗೆ ಫೈನ್ ಓದಿ. ಇಲ್ವಾ ನಾವು ಮಾಡಿದೀವಿ ಇವೆಲ್ಲ ಕರ್ನಾಟಕದ ಇತಿಹಾಸ, ಇವೆಲ್ಲ ನಮ್ಗೆ ಮೂರು ನಾಲ್ಕು ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಪ್ಲೇ ಲಿಸ್ಟ್. ನಿಮ್ಗೆ ಎಚ್ ಡಿ ಇರಲ್ಲ ವಿಡಿಯೋ, ಎಸ್ ಡಿ ಇರುತ್ತೆ. ಎಚ್ ಡಿ ಇರಲ್ಲ, ಎಸ್ ಡಿ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಯಾಕಂದ್ರೆ ಅವಾಗ ನಾಲ್ಕು ವರ್ಷದಿಂದ ಮಾಡಿರ್ತಕ್ಕಂಥದ್ದು. ಏನಿಲ್ಲ ಇಲ್ಲಿ ನಾವು ಜಾಸ್ತಿ ಡಿಸ್ಕಸ್ ಮಾಡಿಲ್ಲ ಈ ವಿಡಿಯೋಗಳಲ್ಲಿ ಡೀಟೇಲ್ ಆಗಿ. ಏನ್ ಬೇಕು ಪಾಯಿಂಟ್ಸ್, ಏನ್ ಬೇಕು ಕರ್ನಾಟಕದ್ದು, ಇನ್ಕ್ಲೂಡಿಂಗ್ ಮೈಸೂರು ಸಂಸ್ಥಾನದ ಬಗ್ಗೆ ಡಿಸ್ಕಸ್ ಮಾಡಿದ್ವಿ.
ನೋಡಿ, ಇದು ಥಿಯರಿ ಕ್ಲಾಸ್ ಇದು. ನೋಡಿ, ಇಲ್ಲಿ four years ago four years ago four years ago ಮಾಡಿರ್ತಕ್ಕಂಥ ವಿಡಿಯೋಗಳು ಎಸ್ ಡಿ ಇರುತ್ತೆ ಫಾರ್ಮ್ಯಾಟ್ ಅಲ್ಲಿ, ವಿಡಿಯೋ ಎಚ್ ಡಿ ಇರಲ್ಲ. ನೋಡ್ಕೊಳ್ಳಿ, ಅಲ್ಲಿ ಪಾಯಿಂಟ್ಸ್ ಗಳು ಮಾತ್ರ ಡಿಸ್ಕಸ್ ಮಾಡಿದ್ದೀನಿ. ಏನ್ ಪಾಯಿಂಟ್ಸ್, ಎಷ್ಟು ಎಕ್ಸಾಮ್ಗೆ ಏನ್ ಬೇಕು ನೋಡಿ. ಈ ಒಂದು ಪ್ಲೇ ಲಿಸ್ಟ್ ರೆಫರ್ ಮಾಡಿದ್ರೆ ನಿಮ್ ಕರ್ನಾಟಕದ ಇತಿಹಾಸ ನಿಮ್ಗೆ ಮ್ಯಾಕ್ಸಿಮಮ್ ನೀವು ತಿಳ್ಕೊಂಡಂಗಾಗತ್ತೆ ಅಂತ, ಅಂದ್ರೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ ಎಕ್ಸಾಮ್ಗೆ ಏನ್ ಬೇಕು ವಿಲೇಜ್ ಅಕೌಂಟೆಂಟ್ಗೆ ಅಷ್ಟು ತಿಳ್ಕೊಂಡಂಗಾಗುತ್ತೆ. ಇನ್ನು ಭೂಗೋಳಶಾಸ್ತ್ರಕ್ಕೆ ಬರ್ತೇನೆ. ಭೂಗೋಳಶಾಸ್ತ್ರ ಅಂದ ತಕ್ಷಣ ಎಗೇನ್ ಸರ್ ಡಾಕ್ಟರ್ ರಂಗನಾಥ್ ಅವ್ರು ಚೆನ್ನಾಗಿದೆ, ಕರ್ನಾಟಕದ ಇದೆ, ಪ್ರಾಕೃತಿಕ ಭೂಗೋಳಶಾಸ್ತ್ರ ಇದೆ, ಭಾರತದಿದೆ, ಅಥವಾ ಬಡೇಮಿಯಾ ತಗೊಳ್ಳಿ, ಭಾರತದ್ದು ಪ್ರಾಕೃತಿಕ ಒಟ್ಟಿಗೆ ಇದೆ ಅವ್ರದ್ದು, ಒಂದೇ ವಿಡಿಯೋ ಒಂದೇ ಪುಸ್ತಕ ಬರುತ್ತೆ. ಇಲ್ಲಾಂದ್ರೆ ಕರ್ನಾಟಕದ ತಗೋಬೇಕು ಅಂದ್ರೆ ಸಪರೇಟ್ ಪುಸ್ತಕ ತಗೋಬೇಕು, ಭಾರತಕ್ಕೆ ಸಪರೇಟ್ ಪುಸ್ತಕ ತಗೋಬೇಕು, ಪ್ರಾಕೃತಿಕ ಭೂಗೋಳ ಸಪರೇಟ್ ಪುಸ್ತಕ ತಗೋಬೇಕು. ಡಾಕ್ಟರ್ ರಂಗನಾಥ್ ಅವ್ರದ್ದು ಚೆನ್ನಾಗಿದೆ ಅವರು, ರಂಗನಾಥ್ ಅವರು. ಬಡೇಮಿಯಾ ತಗೊಳ್ಳಿ, ಒಂದೇ ಇದ್ರಲ್ಲಿರುತ್ತೆ, ನೋಡ್ಕೊಂಡು ತಗೊಳ್ಳಿ, ಎರಡು ಚೆನ್ನಾಗಿದೆ. ಅಟ್ಲಾಸ್ ಬುಕ್ಸ್, ಕರೆಂಟ್ ಅಫೇರ್ಸ್ ಇದ್ರ ರಿಲೇಟೆಡ್ ನಾವು ಮಾಡಿದೀವಿ, ಪ್ಲೇಸಸ್ ಇನ್ ನ್ಯೂಸ್ ಅಂತ, ಪ್ಲೇಸಸ್ ಇನ್ ನ್ಯೂಸ್ ಅಂತ ಅದು ಅಂತದ್ದು ಇವೆಲ್ಲ ಓದ್ಕೋಬೇಕಾಗತ್ತೆ. ಅಗೇನ್ ಈಗ ಕರ್ನಾಟಕದ ಭೂಗೋಳಶಾಸ್ತ್ರ ಹೆಚ್ಚು ಒತ್ತು ಕೊಟ್ಟು ಓದ್ಬೇಕಾಗತ್ತೆ, ಅದು ಹೆಚ್ಚು ಕೇಳ್ತಕ್ಕಂಥದ್ದು. ಈಗ ಕರ್ನಾಟಕ ಅದು ಕೂಡ ನಮ್ಮ ಪ್ಲೇ ಲಿಸ್ಟ್ ಇದೆ. ಪ್ಲೇ ಲಿಸ್ಟ್ ಹೋದ್ರೆ ನಿಮ್ಗೆ ಕರ್ನಾಟಕದ ಭೂಗೋಳಶಾಸ್ತ್ರ ಅಂತ ಓಪನ್ ಮಾಡೋದು ನೋಡಿ, ಇಲ್ಲಿ ಕರ್ನಾಟಕದ ಭೂಗೋಳಶಾಸ್ತ್ರ ವಿಡಿಯೋ ಒನ್, ಕರ್ನಾಟಕದ ಆ ಮಣ್ಣುಗಳು, ಕರ್ನಾಟಕದ ವಾಯುಗುಣ ಹಂಚಿಕೆ, ನದಿಗಳು ವೆರಿ ಇಂಪಾರ್ಟೆಂಟ್ ನದಿಗಳು, ಕರ್ನಾಟಕದ ಸಸ್ಯವರ್ಗ ಮತ್ತೆ ಕೃಷಿ, ಸೊ ಇವೆಲ್ಲ ಇದೆ. ಇಂಥದ್ದು ನೋಡ್ಕೋಬೇಕು. ಇದ್ಬಿಟ್ಟು ನೀವು ಜಲಪಾತಗಳು ಏನಿದೆ, ಜಲಪಾತ ನಾವೆಲ್ಲ ಇದನ್ನ ಕವರ್ ಮಾಡಿರ್ತೀವಿ ಬೇರೆ ಬೇರೆ ವಿಡಿಯೋಗಳಲ್ಲಿ. ಓಕೆ, ಜಲಪಾತ ಆಗಿರ್ಬೋದು, ಡ್ಯಾಮ್ಸ್ ಗಳಾಗಿರ್ಬೋದು, ಹೀಗೆ ಏನಿದೆ ಭೌಗೋಳಿಕವಾಗಿ ಇಂಥದ್ದು ನೀವು ನೋಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ General English ಇದೆ, ಅದು ಮುಂದೆ ನಾನು ಡಿಸ್ಕಸ್ ಮಾಡ್ತೇನೆ. ಸಂವಿಧಾನಕ್ಕೆ ಸಂವಿಧಾನಕ್ಕೂ ಸಪರೇಟ್ ಇದೆ. ಆ ಸಂವಿಧಾನಕ್ಕೆ ಏನಿಲ್ಲ, ಪಿ ಎಸ್ ಗಂಗಾಧರ್ ಓದಿ, ಯಾವುದೇ ಓದಿ, ನಾನು ಇದನ್ನೇ ಅಂತ ಹೇಳ್ತಾ ಇಲ್ಲ, ಬೇರೆ ಬೇರೆ ಅವ್ರದ್ದು ಇದೆ ಆ ತರ, ಅದು ಒಳ್ಳೆ ಪುಸ್ತಕಗಳೇ, ಯಾವುದೇ ಕೆಟ್ಟ ಪುಸ್ತಕ ಅಂತಿಲ್ಲ. ಓಕೆ, ಇಂಗ್ಲಿಷ್ ಬೇಕಾದ್ರೆ ಲಕ್ಷ್ಮೀಕಾಂತ್ ಇದೆ. ಇವಕ್ಕೆಲ್ಲ ನಾನು ಏನ್ ಹೇಳ್ತೇನೆ, ಇದೆಲ್ಲ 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 ಪುಸ್ತಕಗಳು ನಿಮಗೆ ಸ್ಟ್ಯಾಂಡರ್ಡ್ ಪುಸ್ತಕಗಳು ಓದಕ್ಕಿಂತ ಮುಂಚೆ ಫಸ್ಟ್ ನೀವೇನ್ ಮಾಡಬೇಕು, ಸ್ಕೂಲ್ ಪುಸ್ತಕ ಓದ್ಕೊಳ್ಳಿ. ಅದು that is very important. Direct questions ಕೇಳ್ತಾರೆ, ವೆರಿ ಇಂಪಾರ್ಟೆಂಟ್. ಓಕೆ, ಸೊ ಈ ಪುಸ್ತಕಗಳಾದ್ಮೇಲೆ ಈಗ ಸಂವಿಧಾನ ಓದಕ್ಕಾಗ್ಲಿಲ್ಲ, ನಮ್ದು ಒಂದೇ ವಿಡಿಯೋ ನೋಡಿ ಸಾಕು. ಯಾಕಂದ್ರೆ ಸಂವಿಧಾನ ಒಂದ್ಸಲ ಅರ್ಥ ಆಗಲ್ಲ, ಪುಸ್ತಕಗಳು ಒಬ್ಬೊಬ್ರಿಗೆ ಓದಾಗ ಅರ್ಥ ಆಗಲ್ಲ. ಒಂದೇ ವಿಡಿಯೋದಲ್ಲಿ five and half hours complete, ಅಥವಾ ಪ್ಲೇ ಲಿಸ್ಟ್ ಇದೆ ಸಂಪೂರ್ಣ ಏನೋ ಸಂವಿಧಾನದ ವಿಡಿಯೋ ಪ್ಲೇ ಲಿಸ್ಟ್, ಅಲ್ಲಿ ಹೋದ್ರೆ ಚಾಪ್ಟರ್ ವೈಸ್ ನಿಮ್ಗೆ ಸಿಗುತ್ತೆ. ಮತ್ತೆ ಇದೊಂದು video five and half hours complete, almost ninety percent plus above cover ಮಾಡಿದೀವಿ. ಇನ್ನು ಬೇರೆದೆಲ್ಲ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ನಾನು ನಿಮ್ಗೆ ಹೇಳಿದೆ ಈಗ ಎಕ್ಸ್ಕ್ಲೂಸಿವ್ ಟಾಪಿಕ್ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಹಕಾರ ಸಂಸ್ಥೆಗಳು ಅಂತ ಹೇಳಿ, ಇದ್ರ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ. ಇದಕ್ಕೆ ನಿಮ್ಗೆ ಪಿ ಡಿ ಎಫ್ ಕೂಡ ಸಿಗುತ್ತೆ. ಪಿ ಡಿ ಎಫ್ ಆ ವಿಡಿಯೋದ ಕೆಳಗೆ, ಈ ವಿಡಿಯೋ ಇದೆಲ್ಲ, ಈ ವಿಡಿಯೋ ಕೆಳಗೆ ಲಿಂಕ್ ಇರುತ್ತೆ, ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ ಡಿಜಿಟಲ್ ಬುಕ್ಗಳು. ಓಕೆ, ಸೊ ಈ ಒಂದು ಸಹಕಾರ ಸಂಸ್ಥೆ ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಪಟ್ಟ ಸ್ಕೀಮ್ಸ್ಗಳು ಯಾವ್ದು ನಮ್ಮ ಬಡ್ಜೆಟ್, ಎಕನಾಮಿಕ್ ಸರ್ವೆಲ್ ಇರೋದು, ಬೇರೆ ಬೇರೆ ಕಡೆ ಇರೋದು ಕೇಳ್ತಾನೆ, ಇದನ್ನೆಲ್ಲ ಕೇಳ್ತಾನೆ. ಓಕೆ, ಸೊ ಇಷ್ಟೆಲ್ಲ ಕಷ್ಟ ಕೇಳ್ತಾನೆ. ನೀವು ಕಷ್ಟ ಅಲ್ಲ ಸರ್ ಇದು, ನೀವು ಓದ್ಬೇಕಾಗಿರೋದು, ನೀವು ಕವರ್ ಮಾಡ್ಬೇಕಾಗಿರೋದು. ಇಷ್ಟೆಲ್ಲ ಕವರ್ ಮಾಡಿದ್ರೆ ಅವ್ನು ಏನೇ ಕೇಳಿದ್ರು ಆನ್ಸರ್ ಮಾಡ್ಬೋದಲ್ಲ ನೀವು, ಅರ್ಥ ಆಗ್ತಿದ್ಯಲ್ಲ? ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೆ, ಆ ಈಗ ರೆವೆನ್ಯೂ ಸಿಸ್ಟಮ್, ಈಗ ಇಲ್ಲಿ ನೋಡಿ ಹಿಂದಕ್ಕೆ ಬರ್ತೇನೆ ವಾಪಸ್ ಇನ್ನೊಂದ್ಸಲ ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ಯಾಕಂತಂದ್ರೆ ಇನ್ನು ಡೇಟ್ಸ್ ಜಾಸ್ತಿ ಇದೆ, ತುಂಬಾ ದಿನಗಳಿದೆ, ನೀವು ಆರಾಮಾಗಿ ಪ್ರಿಪೇರ್ ಮಾಡ್ಕೋಬಹುದು. ಈಗ ರೆವೆನ್ಯೂ ಸಂಬಂಧಪಟ್ಟಂತೆ ಅಂದ್ರೆ ರೆವೆನ್ಯೂ ಲಾ, ರೆವೆನ್ಯೂ ಲಾ ಏನಿದೆ, ಮೊದಲು ಈ ಒಂದು syllabus ಬರೋಕ್ಕಿಂತ ಮುಂಚೆ ಗ್ರೂಪ್ಸ್ ಇದು ರೆವೆನ್ಯೂ ಲಾ ಇತ್ತು, nineteen sixty four Karnataka revenue law act ಕಾಯ್ದೆ ಅಲ್ವಾ. ನಾವು ಅದನ್ನು ಮಾಡ್ಬಿಟ್ಟಿದ್ವಿ, almost sixty percent and above syllabus cover ಮಾಡ್ಬಿಟ್ಟಿದ್ವಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲೇ, ಸಪರೇಟ್ ಪ್ಲೇ ಲಿಸ್ಟ್ ಅದಕ್ಕೂ ಕೂಡ. ಅದನ್ನ ಓದೋ ನೆಸೆಸಿಟಿ ಇಲ್ಲ. ಬಟ್ ರೆವೆನ್ಯೂಗೆ ಸಂಬಂಧಪಟ್ಟಂತೆ ಕಂದಾಯ ಇಲಾಖೆಯ ಸಣ್ಣ ಪುಟ್ಟ ಕ್ವಶನ್ಸ್ ಗಳದು, ಎಷ್ಟು ವಲಯಗಳಿವೆ, ಅದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಇಂಥ ಕ್ವಶನ್ಸ್ ಗಳು ಬರ್ತವೆ. ಅರ್ಥ ಆಗ್ತಿದೆಯಲ್ಲ? ಪಿ ಡಿ ಒ ಮತ್ತೆ vao ಆಲ್ಮೋಸ್ಟ್ ಎರಡು ಕೂಡ ನಿಮ್ಗೆ ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟಿರೋದು, ಕಾನೂನು ಒಂದಷ್ಟು ರೆವೆನ್ಯೂ ಕಾನೂನುಗಳಿಗೆ ಸಂಬಂಧಪಟ್ಟಿರೋದು. ಸೊ ಹಂಗಾಗಿ ಅಂತ ಪ್ರಶ್ನೆ ಕೇಳ್ತಾರೆ. ಇನ್ನು ಪರಿಸರ ಸಂಬಂಧಪಟ್ಟಂತೆ ನೋಡಿ, ಕರ್ನಾಟಕದ ಸಂಬಂಧ, ಕರ್ನಾಟಕ ಅಂದ್ರೆ it is India sir, simple. ಕರ್ನಾಟಕದಲ್ಲೇ ಆಗ್ಬೇಕು ಅಂತ ಏನಿಲ್ಲ. ಎಸ್ಪೆಷಲಿ ಪರಿಸರ ಅಧ್ಯಯನ, ಕರೆಂಟ್ ಅಫೇರ್ಸ್ ಓದ್ಲೇಬೇಕು. ಓಕೆ, ಅದು ಬಿಟ್ರೆ ಈ ಒಂದು ಬುಕ್ ಇದೆ, ಕೆ ಭೈರಪ್ಪ ಅಲ್ಲ, P V Bhyrappa. Okay, P V ಭೈರಪ್ಪನವರು. ಇದನ್ನ ತಗೊಳ್ಳಿ, ಇಂಗ್ಲಿಷ್ ಅಲ್ಲಿ ಬೇರೆ ಬೇರೆ ಇದೆ, ಇಂಗ್ಲಿಷ್ ಬಿಟ್ಟು ಹಾಕಿ ಇದನ್ನ ತಗೊಳ್ಳಿ. ಇದ್ರಲ್ಲಿ ಏನಕ್ಕೆ ತಗೊಳ್ಳಿ ಅಂತ ಹೇಳ್ತೀನಿ ಅಂದ್ರೆ ನಾನು, ಇದು ಕೆ ಎಸ್ ಗೂ ಆಗುತ್ತೆ, ಎ ಎಸ್ ಗೂ ಆಗುತ್ತೆ, ಕನ್ನಡ ಬರೆಯೋರು. ಯಾಕೆ ಅಂತಂದ್ರೆ ಕೆ ಅಲ್ಲ, ಇದು P V Bhyrappa, P V Bhyrappa. ಯಾಕೆ ಹೇಳ್ತೀನಿ ಅಂತಂದ್ರೆ ಇದ್ರಲ್ಲಿ ನಿಮ್ಗೆ ಎನ್ವೈರನ್ಮೆಂಟ್ ಜೊತೆಗೆ ಎಕೋಸಿಸ್ಟಮ್ ಕೂಡ ಇದೆ, ಜೀವ ಪರಿಸರ ವ್ಯವಸ್ಥೆ, ಮತ್ತೆ ಒಂದಷ್ಟು ಜೀವಿಗಳ ಬಗ್ಗೆ, ಒಂದಷ್ಟು ನಿಮಗೆ ಸೈಕಲ್ಸ್ ಗಳ ಬಗ್ಗೆ, ಚಕ್ರಗಳ ಬಗ್ಗೆ, ಆ ಸಮತೋಲನಗಳ ಬಗ್ಗೆ, ಓಕೆ, ಪರಿಸರಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಷಯಗಳು ಕವರ್ ಆಗಿದೆ. ನಿಮಗೆ ಅದು ಸ್ಕೂಲ್ ಬುಕ್ಸ್ ಎಲ್ಲ ಸಿಗುತ್ತೆ, ಅದಕ್ಕಿಂತ ಹೆಚ್ಚು ಚೆನ್ನಾಗಿ ಕವರ್ ಆಗಿದೆ. ನೀವು ತುಂಬಾ ಜನ ವಿ ಎ ಬರೀತಾರ, ಪಿ ಡಿ ಒಗೂ ಬರೀತೀರಾ, ಎಷ್ಟೊಂದು ಎಕ್ಸಾಮ್ ಬರುತ್ತೆ, ಗ್ರೂಪ್ ಸಿ ಬೇರೆ ಬೇರೆ ಎಕ್ಸಾಮ್ಸ್ ಗಳಿವೆ ಅಲ್ವಾ, degree level, non degree level, so ಅದಕ್ಕೆ ಬರೀತೀರಾ. ಸೊ ಹಾಗಾಗಿ ಇದು ಓದ್ಕೊಂಬಿಡಿ, ವೆರಿ ಇಂಪಾರ್ಟೆಂಟ್. ಕರೆಂಟ್ ಅಫೇರ್ ನಾವು ಕವರ್ ಮಾಡಿದೀವಿ. ಎನಿವೇಸ್ ನಿಮ್ಗೆ ಗೊತ್ತಿದೆ, ಈ ಮೂರು ಭಾಗ, ಇದು ಮೂರು ಕವರ್ ಮರ್ಜ್ ಮಾಡಿ ಒಂದು ವಿಡಿಯೋ ಮಾಡಿದೀವಿ ಕರೆಂಟ್ ಅಫೇರ್ ರಿಲೇಟ್, ಅದನ್ನು ಓದಿ. ಮತ್ತೆ ನಾವು ಜಿ ಕೆ ಸೀರೀಸ್ಗಳು ನೋಡಿ, ಜಿ ಕೆ ಸೀರೀಸ್ಗಳು ಮಾಡ್ತಾ ಇದೀವಿ. ಇಷ್ಟೆಲ್ಲ ನೀವು ಓದಿದ ಮೇಲೆ ನಾವು ಮಾಡಿರ್ತಕ್ಕಂಥ ನೋಡಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಗ್ರಾಮ ಲೆಕ್ಕಿಗ ಪೇಪರ್ ಒನ್ ಪೇಪರ್ ಟೂ ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಈ ಪ್ಲೇ ಲಿಸ್ಟ್ ಹೋಗ್ಬಿಟ್ರೆ ನೋಡಿ, ಈ ಬಜೆಟ್ಗೆ ಸಂಬಂಧಪಟ್ಟ ಸಪರೇಟ್ ಪ್ಲೇ ಲಿಸ್ಟ್. ಈ ಪ್ಲೇ ಲಿಸ್ಟ್ ಹೋಗ್ಬಿಟ್ರೆ ಪೇಪರ್ ಒನ್ ಪೇಪರ್ ಟೂ, ಇಲ್ಲಿ ನಿಮಗೆ ಪೇಪರ್ ಒನ್ ಸಂಬಂಧಪಟ್ಟಿರೋದಾಗಿರ್ಬೋದು, paper two Kannada English computer ಆಗಿರ್ಬೋದು, ಕ್ವಶನ್ ಆನ್ಸರ್ ಇದು question answer M C Q, okay, M C Qs, question and answers ನಾವು ಮಾಡಿರ್ತಕ್ಕಂಥದ್ದು. ಜಿ ಕೆ ನಿಮ್ಗೆ ಗೊತ್ತಿದೆ, ಲೈವ್ ಬರ್ತೀವಿ. ಸೊ ನಿಮ್ಮ ಒಂದು ಓದಿರ್ತಕ್ಕಂಥದ್ದು ಓವರ್ ಹೆಚ್ಚು ನೋಡಬೇಕು ಅಂದ್ರೆ ನಾವು ಈ ವಿಡಿಯೋಗಳು ನೋಡಿ.
ಇಲ್ಲಿ ನಾವು three sixty degree point of discuss ಮಾಡಿರ್ತೀವಿ, ಕರೆಂಟ್ ಅಫೇರ್ ರಿಲೇಟೆಡ್, ಬೇರೆ ಬೇರೆ ರಿಲೇಟೆಡ್ ಏನಿಲ್ಲ. ನಿಮಗೆ ಬುಕ್ಸ್ಗಳು ಓದಿ ಇವೆಲ್ಲ, ಅಥವಾ ನಾವು ಮಾಡಿರ್ತಕ್ಕಂಥ ವಿಡಿಯೋಸ್ ಏನಿದೆ ಥಿಯರಿ ಕ್ಲಾಸ್ ಓದಿ ಆಮೇಲೆ ಈ ಒಂದು ಪ್ಲೇ ಲಿಸ್ಟ್ ಬಂದ್ಬಿಟ್ರೆ ನಿಮ್ಗೆ ಓವರ್ ಹೆಚ್ಚು ನೋಡ್ಬೋದು. ನಾನು ಏನು ಓದಿದ್ದೀನಿ, ಎಸ್ ನಾನು ಆಗತ್ತಾ, ಎಸ್ ನನ್ನ ಪರವಾಗಿಲ್ವ ನಾಲೆಡ್ಜ್, ಸೊ ಇದನ್ನ ಚೆಕ್ ಮಾಡ್ಬೋದು. ಇದು ಸ್ವಲ್ಪ ಡಿಫಿಕಲ್ಟಿನೂ ಇರುತ್ತವೆ. ಸೊ ಈ ಒಂದು ಪ್ಲೇ ಲಿಸ್ಟ್ ರೆಫರ್ ಮಾಡಿ. ಇದರಲ್ಲಿ ನಿಮಗೆ question answer series, M C Q ಸೀರೀಸ್ಗಳು ಇದರಲ್ಲಿದೆ ನೋಡಿ. ಆಗ್ಲೇ ಅರವತ್ತೇಳು ವಿಡಿಯೋಗಳು ಅಪ್ಲೋಡ್ ಆಗಿದೆ ಪೇಪರ್ ಒನ್ ಪೇಪರ್ ಟೂಗೆ ಸಂಬಂಧಪಟ್ಟ. ಓಕೆ, ಇನ್ನು ಪೇಪರ್ ಟೂಗೆ ಬಂದ್ರೆ ಸ್ನೇಹಿತರೆ, ಇದಕ್ಕೆ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಕನ್ನಡ ಇಂಗ್ಲಿಷ್ ಇದೆಯಲ್ಲ, ಇದಕ್ಕೆ ಆ ಇದನ್ನೇ ನಾನು ಬುಕ್ ತಗೊಂಡು ಓದಿ ಅಂತ ಹೇಳಲ್ಲ. ಯಾವ್ದಾದ್ರು ತಗೊಂಡು ಓದಿ, ನಿಮ್ಮ ಹತ್ರ ಇದ್ರೆ ಸರಿ, ಕೋಚಿಂಗ್ ಇದ್ರೆ ಸರಿ, ಅದೇ ಏನು ಇಲ್ಲ ಅಂದ್ರೆ ನಮ್ದು ಒಂದು ವಿಡಿಯೋ ಇದೆ, ಇಂಗ್ಲಿಷ್ ಗ್ರಾಮರ್, ಕಂಪ್ಲೀಟ್ ಗ್ರಾಮರ್, ಇದನ್ನ ನೋಡಿ. ಅದು ಬಿಟ್ರೆ ನಿಮಗೆ ಚಾಪ್ಟರ್ ವೈಸ್ ನೋಡ್ಬೇಕು ಅಂದ್ರೆ ನಾನು ಹೇಳಿದ್ನಲ್ಲ, English grammar video play list ಅಲ್ಲಿ ಹೋದ್ರೆ ಚಾಪ್ಟರ್ ವೈಸ್ ಕೂಡ ಸಿಗುತ್ತೆ. ಕನ್ನಡ ಕನ್ನಡಕ್ಕೆ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದೀವಿ, ಅಲಂಕಾರ ಛಂದಸ್ಸಿಂದ ಹಿಡಿದು ವ್ಯಾಕರಣದಿಂದ ಹಿಡಿದು ಎಲ್ಲಾನು. ಸೊ ಇದನ್ನ ನೋಡ್ಬೋದು ನೀವು. ಇದಿಷ್ಟು ನೋಡ್ಕೊಂಡ್ರೆ ಸಾಕು. ಅದ್ ನೋಡ್ಕೊಂಡು ನಮ್ಮ ಎನಿವೇಸ್ ಈ ಪ್ಲೇ ಲಿಸ್ಟ್ ಅಲ್ಲಿ ಇದೆಯಲ್ಲ, ಈ ಪ್ಲೇ ಲಿಸ್ಟ್ ಅಲ್ಲಿ ಸಾಲ್ವ್ ನಾವು ಮಾಡಿರ್ತಕ್ಕಂಥದ್ದನ್ನ ನೀವು ಸಾಲ್ವ್ ಮಾಡಿದ್ರೆ ಆಯ್ತು. ಇಲ್ಲಿರುತ್ತೆ ನಾವು ಈ ಪ್ಲೇ ಲಿಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ನೀವು ಸಾಲ್ವ್ ಮಾಡಿದ್ರೆ ಕ್ವಶನ್ಸ್ ಗಳಾಯ್ತು. ಯಾಕಂದ್ರೆ ಇದನ್ನ ನೋಡ್ಕೊಂಡು ತುಂಬಾ F D S D A groups ಇಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಇಂದ, ಈಗ ಗ್ರೂಪ್ಸ್ ಇಲ್ಲಿ ಇಂಗ್ಲಿಷ್ ಅಲ್ಲಿ ಟ್ವೆಂಟಿ ಫೈವ್ ಪ್ಲಸ್ ತೆಗ್ದಿರೋರು ಇದ್ದಾರೆ, ಕನ್ನಡದಲ್ಲಿ ತರ್ಟಿ ಪ್ಲಸ್ ತೆಗ್ದಿರೋರು ಇದ್ದಾರೆ. Computer computer ಅಷ್ಟೇ, ಕಂಪ್ಯೂಟರ್ ನಮ್ಮ ಮ್ಯಾರಥಾನ್ ವಿಡಿಯೋಗಳು ನಾವು ಮಾಡ್ತಿರ್ತಕ್ಕಂಥ ವಿಡಿಯೋ ನೋಡಿ, ಏನೂ ಓದಿಲ್ಲ ಸರ್, ನಾನು ಬರೀ ನಿಮ್ ವಿಡಿಯೋ ನೋಡಿದೆ, ಮೂವತ್ತು ಕ್ವಶನ್ ಕಂಪ್ಯೂಟರ್ ಅಲ್ಲಿ ನಾನು ಇಪ್ಪತ್ತೆಂಟು ತೆಗ್ದೀನಿ, ಇಪ್ಪತ್ತೈದು ತೆಗ್ದೀನಿ, ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಓಕೆ, ಸೊ ನಾನು ಹೇಳೋದಷ್ಟೇ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳಿವೆ, ಮ್ಯಾರಥಾನ್ ವಿಡಿಯೋಸ್ಗಳು, ಇವುಗಳು ನೋಡಿ ಸರ್ ಸಾಕು. ಇವುಗಳು ನೋಡಿ, ಇವೆಲ್ಲ ನೋಡಿ, ಇದೆಲ್ಲ ಇವತ್ತು ದಿನದಲ್ಲಿ ಕವರ್ ಮಾಡ್ಬೋದು. ಪೇಪರ್ ಟೂಗೆ paper one one hundred to paper one ಎಷ್ಟು sir, hundred to one twenty days. Paper two thirty to fifty days, ನಿಮ್ಮ ಒಂದು ಇದಕ್ಕೆ ತಕ್ಕಂತೆ. ಸೊ ಹಿಂಗೆ ಓದಿದ್ರೆ ಆರಾಮಾಗಿ ನೀವು ಕವರ್ ಮಾಡ್ಬೋದು. ಈಗ ನಾನು ಏನ್ ಪ್ಲೇ ಹೇಳಿದೆ, ಪ್ಲೇ ಲಿಸ್ಟ್ಗಳು ಮತ್ತೆ ಥಿಯರಿ ಕ್ಲಾಸ್ ಕೊಟ್ಟಿರ್ತೀನಿ, ನಾನು ಲಿಂಕ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಡೈರೆಕ್ಟ್ ಆಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ ಅಲ್ಲಿ ಲಿಂಕ್ ಇರುತ್ತೆ, ಯಾವ್ದು ಬೇಕು ನೀವು ನೋಡ್ಬೋದು. ನಿಮ್ ಬುಕ್ಸ್ ನೀವು ಓದ್ಬೋದು, ಓದ್ಕೊಂಡು ನಿಮ್ ನೋಟ್ಸ್ ನೀವು ಓದ್ಬೋದು. ಸೊ ಟೈಮ್ಸ್ ಇದೆ, ಟೈಮ್ ಇದೆ, ಕವರ್ ಮಾಡ್ಬೋದು. ಪೇಪರ್ ಒನ್ ಪೇಪರ್ ಟೂ ಸಂಬಂಧಪಟ್ಟಂತೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ question paper sir, question paper this is the first time ಅಲ್ವಾ ಕಂಡಕ್ಟ್ ಮಾಡ್ತಾ ಇದ್ದೋ V A O first time. So ಹಂಗಾಗಿ ಇಲ್ಲಿ ಏನಾಗುತ್ತೆ, ಇಲ್ಲಿ ಕ್ವಶನ್ ಪೇಪರ್ ಯಾವ ಲೆವೆಲ್ ಕೇಳ್ತಾರೆ ಅಂತ ಗೊತ್ತಿಲ್ಲ. ನಾನು ಹೇಳ್ಬೋದು ಸರ್ ಈಸಿ ಕೇಳ್ತಾರೆ, ಒಂದಷ್ಟು ಕ್ವಶನ್ ಫಾರ್ಮ್ಯಾಟ್ ಕೊಟ್ಬಿಟ್ಟು ನಾನು ಹೇಳ್ಬೋದು, ಹೇಳಿದ್ದೆ ಕೂಡ ಯಾವ ತರ ಕ್ವಶನ್ಸ್ ಬರುತ್ತೆ ಅಂತ ನಾನು ನಿಮಗೆ ಒಂದು ವಿಡಿಯೋನ ಕೂಡ ಮಾಡಿದ್ದೆ ಅಲ್ವಾ. ಆ ಸಿ ಹೇಳಕ್ಕಾಗಲ್ಲ, ಒಂದೊಂದ್ಸಲ ಏನ್ ಮಾಡ್ಬೋದು, ಬೇಕು ಅಂತ ತುಂಬಾ ಜನ ಅಪ್ಲೈ ಮಾಡಿದ್ರೆ ಅವನು ಕ್ವಶನ್ ಪೇಪರ್ ಲೆವೆಲ್ ನ ಸ್ವಲ್ಪ ಹೈ ಕೊಡ್ಬೋದು, ಕಮ್ಮಿ ಜನ ಅಪ್ಲೈ ಮಾಡಿದ್ರೆ ಲೋ ಕೊಡ್ಬೋದು ಅಥವಾ ಮೀಡಿಯಂ ಕೊಡ್ಬೋದು, ಹೇಳಕ್ ಬರಲ್ಲ ಫಸ್ಟ್ ಟೈಮು. ಬಟ್ ನಾವು ಸೆಕೆಂಡ್ ಪಿ ಯು ಲೆವೆಲ್ ಅಂದ ತಕ್ಷಣ ನಾವು ಮೀಡಿಯಂ ಇರುತ್ತೆ ಅಂತ ಅನ್ಕೋಬಹುದು, ಬಟ್ ಹೇಳಕ್ ಬರಲ್ಲ. ಹೇಗೆ ನಾನು ಹೇಳ್ಬೋದು ಹಿಂಗ್ ಬರುತ್ತೆ, ಇಷ್ಟು ಈಸಿ ಇರುತ್ತೆ, ತುಂಬಾ ಡಿಫಿಕಲ್ಟಿ ಇರಲ್ಲ, ಇಷ್ಟೆಲ್ಲ ಓದ್ಬೇಕಲ್ಲ, ಸಿಂಪಲ್ ಆಗಿ ಓದ್ಕೊಳ್ಳಿ, ನಾವು ವಿಡಿಯೋಸ್ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಹೇಗೆ ನಾವು ಹೈ ಡಿಫಿಕಲ್ಟಿ ಕೊಟ್ಬಿಟ್ರೆ ಸೊ ಅಲ್ವಾ, this is the first time ಅಲ್ವಾ, ಯಾವುದೇ ರೆಫರೆನ್ಸ್ ಇಲ್ಲ. ಹಾಗಾಗಿ ಇಲ್ಲಿ ನಾವು ಪ್ರಿಡಿಕ್ಟ್ ಮಾಡೋದು ಬೇಡ ಕ್ವಶನ್ ಪೇಪರ್ ಹೆಂಗಿರುತ್ತೆ ಅಂತ. ಬಟ್ ನಾವೇನ್ ಹೇಳ್ಬೋದು ಅಂತಂದ್ರೆ ಆ ತುಂಬಾ ಡಿಫಿಕಲ್ಟಿ ಇರಲ್ಲ villageaccountant ಆಗಿರೋದ್ರಿಂದ, ಮೀಡಿಯಂ ಲೆವೆಲ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಓಕೆ, ತುಂಬಾ ಒಂದಷ್ಟು ಕ್ವಶನ್ಸ್ ಡಿಫಿಕಲ್ಟಿ ಇದ್ರೆ ಒಂದಷ್ಟು ಕ್ವಶನ್ಸ್ ನಿಮ್ಗೆ ಈಸಿ ಇರುತ್ತೆ, ಮೀಡಿಯಂ ಲೆವೆಲ್ ಇರುತ್ತೆ. ನೋಡೋಣ, ಅದಾಗ್ಲೇ ಎಕ್ಸಾಮ್, ಅದ್ರ ಬಗ್ಗೆ ಈಗಲೇ ಡಿಸ್ಕಸ್ ಮಾಡ್ತೀವಿ ಬೇಡ. ಓಕೆ, ಸೊ ಇದಿಷ್ಟು ಪ್ರಮುಖವಾಗಿ ಸ್ನೇಹಿತರೆ ಒಂದಷ್ಟು ಇನ್ಪುಟ್ ಕೊಟ್ಟಕ್ಕೆ ಟ್ರೈ ಮಾಡಿದ್ದೀನಿ. ಕೆಲ್ಸಕ್ಕೆ ಹೋದವರು ಆರಾಮಾಗಿ ಓದ್ಕೋಬಹುದು, ಪ್ಲೇಲಿಸ್ಟ್ ಲಿಂಕ್ಸ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಕೆಲಸ ಇಲ್ಲ ನಾವು ಓದ್ತಾ ಇರೋರು ಆರಾಮಾಗಿ ಈಗಲೂ ಕೂಡ ಬುಕ್ಸ್ ತಗೊಂಡು ಓದಿದ್ರು ನೋಡಿ, ನಾನು ಹೇಳಿದ್ನಲ್ಲ hundred days to one twenty days. ಎಷ್ಟು ಬುಕ್ಸ್ ಹೇಳಿದೀನಿ ನಾನು ನಿಮ್ಗೆ? ಮೂರು ಬುಕ್ಸ್ ಹೇಳಿದೀನಿ. ಕರ್ನಾಟಕದ ಇತಿಹಾಸ, ಕರ್ನಾಟಕ ಭೂಗೋಳಶಾಸ್ತ್ರ ಮತ್ತೆ ಭಾರತದ ಸಂವಿಧಾನ, ಮೂರೇ ಬುಕ್ಸ್. ಒನ್ ಟ್ವೆಂಟಿ ಡೇಸ್ ಅಲ್ಲಿ ಆಗಲ್ಲ, ಒಂದೊಂದು ಬುಕ್ಸ್ ಒಂದೊಂದು ತಿಂಗಳು ಅಂದ್ರೆ ಆರಾಮ ಮುಗ್ಸಕ್ಕಾಗಲ್ವಾ? ಯಾರು ಕೆಲಸ ಹೋಗದೆ ಆರಾಮಾಗಿ ಕೂತಿರೋ ಅಂದ್ರೆ ಮನೇಲಿ ಓದ್ತಾ ಇರೋರು ಆರಾಮಾಗಿ ಮಾಡ್ಬೋದು. ಸೊ ಟೈಮ್ ಇದೆ, if you utilise ಮಾಡ್ಕೊಳ್ಳಿ, ಯಾಕಂದ್ರೆ ಇನ್ನು ಅಕ್ಟೋಬರ್ ಟ್ವೆಂಟಿ ಸೆವೆಂತ್ ಎಕ್ಸಾಮ್ ಇರೋದು. ಸೊ ನಮಸ್ಕಾರ, ಧನ್ಯವಾದಗಳು. ಎನಿ ಡೌಟ್ಸ್ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಧನ್ಯವಾದಗಳು.